ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಕೋಲಾರ ಲೋಕಸಭಾ ಮೀಸಲು ಎನ್ಡಿಎ ಅಭ್ಯರ್ಥಿ ಪರ ಪ್ರಚಾರ ಮಾಡಲು ಹೋಬಳಿ ಮಟ್ಟದ ಸಭೆಯನ್ನು ಬಟ್ಲಳ್ಳಿಯಲ್ಲಿ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮತ್ತು ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ಸೇರಿದಂತೆ ಎರಡೂ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದು, ಸಭೆಯನ್ನು ಉದ್ದೇಶಿಸಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಗುಡೇ ಶ್ರೀನಿವಾಸ ರೆಡ್ಡಿರವರು ಮಾತನಾಡಿ, ದೇಶದ ಚುನಾವಣೆ ಆಗಿರುವುದರಿಂದ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ಮತ ಚಲಾಯಿಸಬೇಕೆಂದು ತಿಳಿಸಿದರಲ್ಲದೆ, ನಮ್ಮ ತಾಲೂಕಿನಲ್ಲಿ ಜೆಕೆ ಕೃಷ್ಣಾರೆಡ್ಡಿ ಅವರು ಒಬ್ಬರೇ ದಾನವೀರ ಶೂರಕರ್ಣರಾಗಿದ್ದರು. ಈಗ ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ರವರು ಸಹ ದಾನವೀರ ಶೂರಕರ್ಣರಾಗಿದ್ದಾರೆ ಎಂದು ಹೊಗಳಿದರು.
ಎಲ್ಲರೂ ಕೂಡ ಇಲ್ಲಿ ಸೇರಿದ ವಿಚಾರ ತಮಗೆಲ್ಲರಿಗೂ ತಿಳಿಸಿದ್ದಾರೆ. ನಮ್ಮ ದೇಶದ ಇದು ಗ್ರಾಮ ಪಂಚಾಯತಿ ಚುನಾವಣೆ ಅಲ್ಲ, ವಿಧಾನಸಭಾ ಚುನಾವಣೆ ಅಲ್ಲ, ZP ಚುನಾವಣೆ ಅಲ್ಲ, ನಮ್ಮ ದೇಶ ರಕ್ಷಣೆ ಮಾಡೋ ಚುನಾವಣೆ. ಈ ಲೋಕಸಭಾ ಚುನಾವಣೆಯಲ್ಲಿ ಯಾಕೆ ಈ ಅಭ್ಯರ್ಥಿಗೆ ತಾವು ಆಶೀರ್ವಾದ ಮಾಡಬೇಕು ಅಂತ ಹೇಳಿದ್ರೆ, ಮಹಾತ್ಮ ಗಾಂಧಿಯವರು ಭಾರತ ದೇಶಕ್ಕಾಗಿ, ಭಾರತ ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದ್ರು. ಅದೇ ರೀತಿಯಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈಗ ನಮ್ಮ ಭಾರತದ ರಕ್ಷಣೆಗಾಗಿ ಅವರು ಹೋರಾಡ್ತಾ ಇದ್ದಾರೆ. ಆದ್ರಿಂದ ತಾವೆಲ್ಲರೂ ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಅಲ್ಪಸಂಖ್ಯಾತರಾಗ್ಬೋದು, ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ಸೇರಿ ಎಲ್ಲ ತಾವೆಲ್ಲರೂ ಕೂಡ ಜೆಡಿಎಸ್ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನ ನಮ್ಮ ಕುಮಾರಸ್ವಾಮಿ ನೆಚ್ಚಿನ ಮುಖ್ಯಮಂತ್ರಿಗಳಾಗಿದ್ದಾಗ ನಮ್ಮ ಕರ್ನಾಟಕದಲ್ಲಿ ಸಾಲ ಮನ್ನಾ ಮಾಡಿದ್ದಾರೆ 2 ಲಕ್ಷ ರೂಪಾಯಿ. ಅದೆಲ್ಲ ತಮ್ಗೆಲ್ರಿಗೂ ಗೊತ್ತಿದೆ ಇಲ್ವಾ? ಸಾಲ ಮನ್ನಾ ಮಾಡಿದಾರ ಇಲ್ವಾ? ఎవరు చెప్పలేదు మీరు? ತಾವೆಲ್ಲರೂ ಕೂಡ ಜನರಿಗೆ ಗೊತ್ತಿದೆ, ಹೇಳ್ಬೇಕು. ಅದೇ ರೀತಿಯಾಗಿ ನಮ್ಮ ಮಲ್ಲೇಶ್ ಬಾಬುರವರ ಮೇಲೆ ನರೇಂದ್ರ ಮೋದಿ ಅವರ ಆಶೀರ್ವಾದ ಇದೆ, ಯಡಿಯೂರಪ್ಪನವರ ಆಶೀರ್ವಾದ ಇದೆ, ನಮ್ಮ ಜೆಕೆ ಕೃಷ್ಣಾರೆಡ್ಡಿ ಅವರ ಆಶೀರ್ವಾದ ಇದೆ, ಗೋಪಿ ಸರ್ ಅವರ ಆಶೀರ್ವಾದ ಇದೆ. ಮೊದಲು ನಮ್ಗೊಬ್ಬರೇ ಚಿಂತಾಮಣಿ ತಾಲೂಕೆ ದಾನವೀರ ಶೂರ ಕರ್ಣರು ಒಬ್ಬರಿದ್ರು ನಮ್ ಜೆಕೆ ಕೃಷ್ಣಾರೆಡ್ಡಿ ಸರ್ ಅವರು. ಈಗ ಇಬ್ಬರು ಸಿಕ್ಕಿದ್ದಾರೆ, ಗೋಪಿರವರು, ಜೆಕೆ ಕೃಷ್ಣಾರೆಡ್ಡಿ ಅವರು ಇಬ್ಬರು ನಮ್ಗೆ ದಾನವೀರ ಶೂರ ಕರ್ಣರು ಇದ್ದಾರೆ. ನಮ್ಗೆ ಏನೇ ಕಷ್ಟ ಬಂದ್ರು ಅವರಿಬ್ರು ಅರ್ಧ ರಾತ್ರಿ ಫೋನ್ ಮಾಡಿದ್ರೆ ಅವ್ರು ಅಟೆಂಡ್ ಮಾಡ್ತಾರೆ. ಯಾವುದೇ ವಿಚಾರದಲ್ಲಿ, ಗಲಾಟೆ ವಿಚಾರದಲ್ಲಿ ಆಗ್ಬೋದು, ಅಭಿವೃದ್ಧಿ ವಿಚಾರದಲ್ಲಿ ಆಗ್ಬೋದು, ಆರೋಗ್ಯ ವಿಚಾರದಲ್ಲಿ ಆಗ್ಬೋದು, ಅವರ ಆಶೀರ್ವಾದ, ಅವರು ಯಾವಾಗ್ಲೂ ಫೋನ್ ಅಟೆಂಡ್ ಮಾಡ್ತಾರೆ. ಅದೇ ರೀತಿಯಾಗಿ ತಮ್ಗೆಲ್ರಿಗೂ ಕೂಡ ಕಷ್ಟ ಸುಖಗಳ ಬಗ್ಗೆ ವಿಚಾರಿಸ್ತಾರೆ. ಆದ್ರಿಂದ ತಾವೆಲ್ಲರೂ ಕೂಡ ಮಲ್ಲೇಶ್ ಬಾಬು ಅವರನ್ನ ಆಶೀರ್ವಾದ ಮಾಡಬೇಕು.